Hello guys, welcome back. ನಾವು ಇವತ್ತು India Afghanistan third T twenty ರಿವ್ಯೂನ ನೋಡ್ತಾ ಇದ್ದೀವಿ. ಟಾಸ್ ಗೆದ್ದು ರೋಹಿತ್ ಶರ್ಮಾ ಟೀಮ್ ಬ್ಯಾಟಿಂಗ್ ಮಾಡಲು ಸಜ್ಜಾಗ್ತಾರೆ. ಆ್ಯಂಡ್ ಆಲ್ಸೋ ಯಶಸ್ವಿ ಜೈಸ್ವಾಲ್ ಅವರು ಒಳ್ಳೆ ಓಪನಿಂಗ್ ಕೊಡೋಕ್ಕೆ ಹೋಗ್ತಾರೆ. ಆ್ಯಂಡ್ ಆಲ್ಸೋ ಒಂದು ಬೌಂಡ್ರಿ ಹೊಡೆದು ಅಲ್ಲೇ ಔಟ್ ಹಾಕಿ ಅವ್ರ ಪೆವಿಲಿಯನ್ ಕಡೆ ಸೇರ್ಕೋತಾರೆ. ಕಿಂಗ್ ಕೊಹ್ಲಿ ಅವರು ನೆಕ್ಸ್ಟು ಒನ್ ಡೌನ್ ಬರೋಕ್ಕೆ ಸಜ್ಜಾಗ್ತಾರೆ. ಇಡೀ ಸ್ಟೇಡಿಯಂ ಎಕ್ಸ್ಪೆಕ್ಟ್ ಮಾಡಿದಿರುತ್ತೆ ಅವರು ಅಟ್ಲೀಸ್ಟ್ ಒಂದು ಹಾಫ್ ಸೆಂಚುರಿ ಆರ್ ಸೆಂಚುರಿ ಹೊಡೆದೇ ಹೊಡಿತಾರೆ ಅಂತ. ಸೊ ಅವರು ಫಸ್ಟ್ ಬಾಲ್ನೇನೆ ಬೌನ್ಸರ್ ಬಾಲ್ನ ಹಿಟ್ ಮಾಡೋಕ್ಕೋಗಿ ಅವರು ಕ್ಯಾಚ್ ಔಟ್ ಆಗಿ ಇಡೀ ಸ್ಟೇಡಿಯಮ್ಮೇ ಸೈಲೆಂಟ್ ಆಗೋಗುತ್ತೆ. ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಫಸ್ಟ್ ಬಾಲೇ ವಿರಾಟ್ ಅವರು ಔಟ್ ಆಗ್ತಾರೆ ಅಂತ. ನೆಕ್ಸ್ಟ್ ನಮ್ಮ ಶಿವಮ್ ದುಬೆ ಅವರು ಬರ್ತಾರೆ. ಇವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು ಸೆಕೆಂಡ್ ಟಿ ಟ್ವೆಂಟಿಲಿ. ಸೊ ಅದೇ ಥರ ಮುನ್ನುಗ್ತಾರೆ ಅಂತ ನೋಡಿದ್ರೆ ಕೀಪರ್ ಕ್ಯಾಚ್ ಔಟ್ ಆಗಿ ಅವರು ನಮ್ಮ ಮನೆ ಕಡೆ ಸೇರ್ಕೋತಾರೆ. ನೆಕ್ಸ್ಟ್ ನಮ್ಮ ಸಂಜು ಸ್ಯಾಮ್ಸನ್ ಅವರು ಎಂಟ್ರಿ ಕೊಡ್ತಾರೆ. ಇವರು ಅಟ್ಲೀಸ್ಟ್ ಏನಾರು ಪ್ರೂವ್ ಮಾಡ್ತಾರೆ ಚಾನ್ಸ್ ಕೊಟ್ಟಾಗ ಅಂತ ನೋಡಿದ್ರೆ ಅವರು ಸೇಮ್ ಸಿಮಿಲರ್ ಶಾಟ್, ವಿರಾಟ್ ಹೆಂಗೆ ಔಟ್ ಆದರೂ ಹಂಗೆ ಔಟ್ ಆಗಿ ಅವರು ಪೆವಿಲಿಯನ್ ಕಡೆ ಮುಖ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಸಿಚುವೇಷನಿಂದ ನಮಗೆ ಒಂದು ಒಳ್ಳೆ ರನ್ಸ್ ಕಟ್ಟಲು ಒಂದೊಳ್ಳೆ ಟೀಮ್ ಎಫರ್ಟ್ ಬೇಕಾಗುತ್ತೆ. ರೋಹಿತ್ ಶರ್ಮಾ ಆ್ಯಂಡ್ ಆಲ್ಸೋ ರಿಂಕು ಸಿಂಗ್ ಇಬ್ಬರು ಸೇರಿಕೊಂಡು ಒಂದೊಳ್ಳೆ ರನ್ಸ್ ಕಟ್ಟೋದ್ರಲ್ಲಿ ಮುಂದಾಗ್ತಾರೆ. ಆ್ಯಂಡ್ ಆಲ್ಸೋ ಒಳ್ಳೆ cricketing shots, proper cricketing shots ಆಡ್ತಾ ಇರ್ತಾರೆ. ಈ ನಡುವೆ ಜನರಲಾಗಿ ಸ್ವಿಚ್ ಹಿಟ್ಸ್ನ ನಾವು David Warner and Maxwell, Joe Root ಅವ್ರು ಹೊಡೆಯೋದು ನೋಡಿದ್ದೀವಿ. ಬಟ್ ಇಲ್ಲಿ ರೋಹಿತ್ ಶರ್ಮಾ ಅವರು ಸ್ವಿಚ್ ಹಿಟ್ಸ್ನ ಆಡಿದ್ದು ನಾನು ನೋಡಿ ಫುಲ್ ಎಂಜಾಯ್ ಮಾಡಿದೆ. Even crowd also, they were crazy. ಹೀಗೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಕಟ್ಟೋ ಪ್ರಯತ್ನದಲ್ಲಿ ರೋಹಿತ್ ಶರ್ಮಾ ಆ್ಯಂಡ್ ನಮ್ಮ ರಿಂಕು ಸಿಂಗ್ ಅವರು ಸಜ್ಜಾಗ್ತಾ ಇರ್ತಾರೆ. ಆ್ಯಂಡ್ ರೋಹಿತ್ ಶರ್ಮಾ ಅವರು ತಮ್ಮ ಫಿಫ್ಟಿಯನ್ನು ಸಹ ಮಾಡ್ಕೋತಾರೆ. ಆ್ಯಂಡ್ ಆಲ್ಸೋ ರಿಂಕು ಸಿಂಗ್ ಅವರು ತಮ್ಮ ಬ್ಯಾಟಲನ್ನು ಕಡಿಮೆ ಮಾಡಲೇ ಇಲ್ಲ. ಅವರೂ ಆದಷ್ಟು ಆದಷ್ಟು ಬೌಂಡ್ರಿಗಳು ಹೊಡ್ಕೊಂಡು ಒಳ್ಳೆ ರೊಟೇಷನ್ ಮಾಡಿಕೊಂಡು ಅವರು ತಮ್ಮ ಸ ಹಾಫ್ ಸೆಂಚುರಿಯನ್ನು ಕಂಪ್ಲೀಟ್ ಮಾಡ್ಕೋತಾರೆ. ಈ ಮಧ್ಯ ಫುಲ್ ಸೆಟ್ ಆಗಿದ್ದ ರೋಹಿತ್ ಶರ್ಮಾ ಅವರು ಹಂಡ್ರೆಡ್ನು ಕಂಪ್ಲೀಟ್ ಮಾಡಿ ಒಂದು ಒಳ್ಳೆ ಪಿಲ್ಲರಾಗಿ ಮ್ಯಾಚ್ಗೆ ನಿಂತ್ಕೊತಾರೆ. ಈ ಥರ ಇನ್ನಿಂಗ್ಸ್ ನಾನು ಫಸ್ಟ್ ಒಂದು ಸಲ ಅವರು ಟೂ ಹಂಡ್ರೆಡ್ ಹೊಡಿಬೇಕಾದ್ರೆ ಇದೇ ಪಿಚ್ಚಲ್ಲಿ ಆಸ್ಟ್ರೇಲಿಯಾ ಮೇಲೆ ಟೂ ಹಂಡ್ರೆಡ್ ಹೊಡಿಬೇಕಾದ್ರೆ ಇದೇ ಫೈರ್ ನೋಡಿದೆ, ಮತ್ತು ಅದೇ ಫೈರ್ ನಾನು ನೋಡ್ತಾ ಇದ್ದೀನಿ ರೋಹಿತ್ ಶರ್ಮಾ ಅವ್ರ ಕಡೆಯಿಂದ. ನೂರೈವತ್ತು ಹೊಡೆದೇ ಇರೋ ಮ್ಯಾಚ್ನ ಅವ್ರು ಪುಷ್ ಮಾಡಿ ಇನ್ನೂರು ರನ್ ಪುಷ್ ಮಾಡಿ ಆ ಲಾಸ್ಟ್ ಓವರಲ್ಲಿ ಚೆನ್ನಾಗಿ ಬಾರಿಸಿ ನಮ್ಮ ಜನತ್ ಅವ್ರಿಗೆ ಹಿಗ್ಗಾಮುಗ್ಗಾ ಚಚ್ಚಿ ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಮೇಲೆ ಸ್ಕೋರ್ನ ಪಾರ್ ಮಾಡಿ ಟೂ ಟ್ವೆಲ್ ಹೊಡಿತಾರೆ ನಮ್ಮ team India. So as always Afghanistan ಅವರು ಟೂ ಟ್ವೆಲ್ನ ರೀಚ್ ಮಾಡ್ತಾರೆ ಅಂದರೆ ಡೌಟೇ ಅನ್ಕೋಬೋದು. ಬಟ್ ಅವರು ಒಂದೊಳ್ಳೆ ಪಾಸಿಟಿವ್ ಇಂಟೆಂಟಿಂದ ಬಂದು ಮ್ಯಾಚ್ನ ಸ್ಟಾರ್ಟ್ ಮಾಡ್ತಾರೆ. ನಿಜ ಹೇಳ್ಬೇಕಂದ್ರೆ ಪವರ್ ಪ್ಲೇನ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊತಾರೆ. ಬೇಕಾಗಿದ್ದ ಕಡೆ boundaries and they used it well. Super ಸ್ಟಾರ್ಟ್ನ ತೊಗೊಂಡು ಪ್ರೆಷರ್ನ ವಾಪಸ್ ಇಂಡಿಯಾ ಮೇಲೆ ಹಾಕಿ ಆಡ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಗುರ್ಬಾಜ್ ಅವರು ಔಟ್ ಆಗ್ತಾರೆ. ಒಂದು ಒಳ್ಳೆ ಕ್ಯಾಚ್ ಹಿಡಿತಾರೆ ನಮ್ಮ ವಾಷಿಂಗ್ಟನ್ ಸುಂದರ್. ಅದಾದ ನಂತರ ಒಂದು ಒಳ್ಳೆ ಸ್ಟಂಪಿಂಗ್ ಬೈ ನಮ್ಮ ಸಂಜು ಸ್ಯಾಮ್ಸನ್.
ಮತ್ತೆ ಪ್ರೆಷರ್ನ ಅಫ್ಘಾನಿಸ್ತಾನ ಕಡೆಗೆ ಹಾಕಿ ಇಂಡಿಯಾದವರು ಡ್ರೈವರ್ ಸೀಟಲ್ಲಿ ಕುತ್ಕೊತಾರೆ. ಆ್ಯಂಡ್ ಆಲ್ಸೋ ಒಂದು ಒಳ್ಳೆ ಅಟ್ಯಾಕಿಂಗ್ ಮ್ಯಾಚ್ ನಡೀತಾ ಇರುತ್ತೆ. ಈ ಮಧ್ಯೆ ನಮ್ಮ ನಬಿ ಅವರು ಫೈರ್ಫುಲ್ ಇನ್ನಿಂಗ್ಸ್ನ ಆಡ್ತಾರೆ, ಒಂದು ಒಳ್ಳೆ ಸ್ಕೋರ್ನ ಪುಷ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಆಲ್ಸೋ ವಿಕೆಟ್ಸ್ಗಳು ಸಹ ಆ ಕಡೆಯಿಂದ ಹೋಗ್ತಾ ಇರ್ತವೆ. ಈ ಮಧ್ಯೆ ನಮ್ಮ ಕಿಂಗ್ ಕೊಹ್ಲಿ ಅವರು ಒಂದೊಳ್ಳೆ ಸಿಕ್ಸ್ನ ಸೇವ್ ಮಾಡಿ, ಇಡೀ ಮ್ಯಾಚ್ನ ಸೇವ್ ಮಾಡಿ ಅಫ್ಘಾನಿಸ್ತಾನ ಗೆಲ್ಲೋ ಕಡೆ ಒಂದು ಒಳ್ಳೆ ಬ್ರೇಕ್ ಥ್ರೂನ ಹಾಕ್ತಾರೆ. ಬಟ್ ಆದರೂ ನಮ್ಮ ಆವೇಶ್ ಖಾನ್ ಅವರು ಹದಿನೇಳು ರನ್ನನ್ನು ಕೊಟ್ಟು ಮತ್ತೆ ಪ್ರೆಷರ್ನ ನಮ್ಮ ಕಡೆಗೆ ಹಾಕೊತಾರೆ. ಸೊ ಮ್ಯಾಚು ಲಾಸ್ಟ್ ಓವರ್ ಗಂಟ ಬರುತ್ತೆ. ಒಂದು ಬಾಲ್ಗೆ ಮೂರು ರನ್ ಬೇಕಾಗಿದ್ದಾಗ ಎರಡು ರನ್ ಹೊಡೆದು ಸೂಪರ್ ಓವರ್ ಆಗುತ್ತೆ match. And again Afghanistan batters ಮತ್ತೆ ಬರ್ತಾರೆ. ಸೇಮ್ ಮುಖೇಶ್ ಬೌಲಿಂಗ್ಗೆ ನಿಂತ್ಕೊತಾರೆ. ಮಿಡಲಲ್ಲಿ ಒಂದು ಒಳ್ಳೆ run out and also team tactics ಸಹ ನಡೆಯುತ್ತೆ. ಆ್ಯಂಡ್ ಆಲ್ಸೋ ಅವರು ಸಹ ಅಫ್ಘಾನಿಸ್ತಾನ್ ಸಹ ತಮ್ಮ ಕಾನ್ಫಿಡೆನ್ಸ್ನ ಕಡಿಮೆ ಮಾಡ್ಕೊಳ್ದೆ ಚೆನ್ನಾಗಿ ಆಡ್ತಾ ಇರ್ತಾರೆ. ಆ್ಯಂಡ್ ಆಲ್ಸೋ ಲಾಸ್ಟ್ ಬಾಲಲ್ಲಿ ಸ್ವಲ್ಪ ಒಂದು ಹೈಡ್ರಾಮಾನೇ ಕ್ರಿಯೇಟ್ ಆಗುತ್ತೆ. ಸಂಜು ಸ್ಯಾಮ್ಸನ್ ಹತ್ರ ಹೋದಂಥ ಬಾಲ್ ಬ್ಯಾಟ್ಸ್ಮನ್ಗೆ ತಗಲಿ ಹೋದಾಗ ಆದ್ರೂ ಮೂರು ರನ್ನ ತಗೊಂಡು ಅವರು ತ್ರೀ ರನ್ಸ್ನ ತಗೊಂಡು ಟಾರ್ಗೆಟ್ ಸೆವೆಂಟೀನ್ ಆಗಿ ಕೊಡ್ತಾರೆ. ಬಟ್ ಇದರಲ್ಲಿ ನಮ್ಮ ರೋಹಿತ್ ಶರ್ಮಾ ಅವ್ರಿಗೆ ಒಂದು ಚೂರು ಇಷ್ಟವಿರೋದಿಲ್ಲ. ಆ್ಯಂಡ್ ಆಲ್ಸೋ ಅಂಪೈರ್ ಹತ್ರ ಮಾತಾಡ್ತಾರೆ, ನಬಿ ಹತ್ರ ಮಾತಾಡ್ತಾರೆ. ಬಟ್ ನಬಿ ಅವರು ಸಹ ಏನು ಮಾಡೋ ಸ್ಥಿತಿಲಿ ಇರಲ್ಲ, ಯಾಕಂದರೆ ಅದು ಅವ್ರಿಗೆ ತಗಲಿ ಹೋದ್ರಿಂದ ಅದು ಅವ್ರ ಫಾಲ್ಟ್ ಆಗಲ್ಲ, ಬಟ್ ಇಂಟೆನ್ಷನಲಿ ಕೂಡ ಮಾಡಿಲ್ಲ. ಸೊ ಈ ಟಾರ್ಗೆಟ್ ಸೆವೆಂಟೀನ ಚೇಸ್ ಮಾಡೋಕ್ಕೆ ನಮ್ಮ ಇಂಡಿಯನ್ ಬ್ಯಾಟರ್ಸ್ ಯಾರಪ್ಪ ಬರ್ತಾರೆ ಅಂತ ಯೋಚನೆ ಮಾಡ್ಬೇಕಾದ್ರೆ ಯಶಸ್ವಿ ಜೈಸ್ವಾಲ್ ಆ್ಯಂಡ್ ರೋಹಿತ್ ಶರ್ಮಾ ಅವರು ಬರ್ತಾರೆ. ಈ ಸಲಿನೂ ಒಂದು ಒಳ್ಳೆ ಸೂಪರ್ ಓವರ್ ರೋಹಿತ್ ಶರ್ಮಾ ಅವರು ಹೊಡಿತಾರೆ ಅಂತಲೇ ನಾನು ಗೆಸ್ ಮಾಡಿದೆ. ಯಾಕಂದರೆ ಲಾಸ್ಟ್ ಟೈಮ್ ನ್ಯೂಜಿಲ್ಯಾಂಡ್ ಮೇಲೆ ಆಡಬೇಕಾದ್ರೂ ಸಹ ಇದೇ ರೀತಿ ಅವರು ಹೊಡೆದು ಗೆಲ್ಲಿಸಿರ್ತಾರೆ ಸೂಪರ್ ಓವರ್ನ. ಬಟ್ ಈ ಸಲ ನೋಡಿದ್ರೆ ರೋಹಿತ್ ಶರ್ಮಾ ಅವರು ಸಿಕ್ಸ್ ಸಿಕ್ಸ್ ಅಂತ ಹೊಡೆದು ತುಂಬ ಚೆನ್ನಾಗಿ ಆಡ್ತಾ ಇರ್ತಾರೆ. ಇನ್ನೇನು ಆಲ್ಮೋಸ್ಟ್ ಗೆದ್ದೇ ಬಿಟ್ಟರು ಅನ್ಬೇಕಾದ್ರೆ ಒಂದು ಒಳ್ಳೆ ಸಿಂಗಲ್ ತೊಗೊತಾರೆ. ಒಂದು ಬಾಲ್ಗೆ ಎರಡು ರನ್ ಬೇಕಾಗಿರುವಂಥ ಸಿಚುವೇಶನ್ ಬಂದಾಗ ರೋಹಿತ್ ಶರ್ಮಾ ಅವರು ನಾನ್ ಸ್ಟ್ರೈಕಲ್ಲಿ ಇರ್ತಾರೆ. ಸೊ ರಿಟೈರ್ಡ್ ಹರ್ಟ್ ಅಂತ ತೊಗೊಂಡು ನಮ್ಮ ರಿಂಕು ಸಿಂಗ್ ಅವ್ರನ್ನ ಫೀಲ್ಡಿಗೆ ಇಳಿಸ್ತಾರೆ. ಬಟ್ ಇದನ್ನು ಕ್ವಶನ್ ಮಾಡ್ತಾರೆ ನಮ್ಮ ಅಫ್ಘಾನಿಸ್ತಾನ್ ಟೀಮ್ ಅವರು. But it was all in the rule. Rule ಬುಕ್ಕಲ್ಲಿ ಇವೆಲ್ಲ ಇರೋದ್ರಿಂದ ರೋಹಿತ್ ಶರ್ಮಾ ಅವರು ಒಳ್ಳೆ ಸ್ಟ್ರಾಟಜಿ ಯೂಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಒಂದು ಬಾಲ್ಗೆ ಎರಡು ರನ್ ಬೇಕಾಗಿದ್ದಾಗ ಯಶಸ್ವಿ ಜೈಸ್ವಾಲ್ ಅವರು ಹೊಡೆಯೋಕೆ ಹೋಗ್ತಾರೆ, ಬಟ್ ಒಂದೇ ರನ್ ಆಗುತ್ತೆ. ಆ್ಯಂಡ್ ಅಗೈನ್ ಸೆಕೆಂಡ್ ಸೂಪರ್ ಓವರ್ಗೆ ಮ್ಯಾಚ್ ಹೋಗುತ್ತೆ. ಏನು ಮಗ ಈ ಥರ ಥ್ರಿಲ್ ಕೊಡ್ತಾ ಇದ್ದಾರೆ ಅಂತ ನೋಡ್ಬೇಕಾದ್ರೆ ಅಗೈನ್ ರೋಹಿತ್ ಶರ್ಮಾ ಮತ್ತು ರಿಂಕು ಸಿಂಗ್ ಬರ್ತಾರೆ ಈ ಸಲ. First ball six, second ball four and third ball ಒಂದು ಒಳ್ಳೆ ಸಿಂಗಲ್ ಕೊಡ್ತಾರೆ. ರಿಂಕು ಸಿಂಗ್ ಅವರು ಯಾರನ್ನ ಮಾಡ್ತಾರೆ ಅಂತ ನೋಡಿದ್ರೆ ಕೀಪರ್ ಕ್ಯಾಚ್ ಆಗಿ ಔಟ್ ಆಗಿಬಿಡ್ತಾರೆ. ಬಟ್ ರಿವ್ಯೂ ತೊಗೊತಾರೆ ಅಫ್ಘಾನಿಸ್ತಾನ್ ಅವರು. ಬಟ್ ಅಲ್ಲಿ ನೋಡಿದ್ರೆ it was a clear spike and also Rinku Singh ಅವರು ಔಟ್ ಆಗಿ ನೆಕ್ಸ್ಟ್ ಯಾರಪ್ಪ ಬರ್ತಾರೆ ಅಂತ ನೋಡ್ಬೇಕಾರೆ ನಮ್ಮ ಸಂಜು ಸ್ಯಾಮ್ಸನ್ ಅವರು ಎಂಟ್ರಿ ಕೊಡ್ತಾರೆ. ಬಾಲ್ನ ಮಿಸ್ ಮಾಡ್ತಾರೆ ಆ್ಯಂಡ್ ಅಗೈನ್ ಮಧ್ಯದಲ್ಲಿ ರನ್ ರನ್ ನೋಡ್ಬೇಕಾದ್ರೆ it's a run out. So just ಹನ್ನೆರಡು ರನ್ನನ್ನು ಅಫ್ಘಾನಿಸ್ತಾನರು ಹೊಡೆದೇ ಬಿಡ್ತಾರೆ. ಏನು ಗುರು ಆಸ್ಟ್ರೇಲಿಯಾ ಟೀಮ್ ಥರ ಆಡ್ತಾವ್ರೆ ಅಫ್ಘಾನಿಸ್ತಾನ ಅಂತ ನೋಡ್ಬೇಕಾದ್ರೆ ಯಾವ ಬೌಲರ್ ಬರ್ತಾರೆ ಅಂತ ನೋಡಿದ್ರೆ ನಮ್ಮ ಬಿಷ್ಣೋಯ್. ನನಗೆ ಒಂದು ಸ್ವಲ್ಪ ಸರಿ ಅನ್ನಿಸ್ಲಿಲ್ಲ ಸ್ಪಿನ್ನರ್ನ ತಂದಿದ್ದು, but also it was a good move by Rohit Sharma. ಯಾಕಂದರೆ ಫಸ್ಟ್ ಬಾಲೇ ನಬಿ ಅವರು ಔಟ್ ಆಗ್ತಾರೆ. ಆ್ಯಂಡ್ ಆಲ್ಸೋ ರನ್ ಹೊಡೆಯೋದ್ರಲ್ಲಿ ತುಂಬಾ ಕಷ್ಟಪಡ್ತಾರೆ ಅಫ್ಘಾನಿಸ್ತಾನ್ ಟೀಮ್ ಅವರು. ಫುಲ್ ಪ್ರೆಷರ್ ಆಗಿ ಅಫ್ಘಾನಿಸ್ತಾನ್ ಅವರು ಹೊಡೆಯೋಕ್ಕಾಗದೆ ಎರಡು ವಿಕೆಟನ್ನು ಕಳ್ಕೊಂಡ್ಬಿಡ್ತಾರೆ. ಎರಡನ್ನೂ ಸಹ ನಮ್ಮ ರಿಂಕು ಸಿಂಗ್ಗೆ ಕ್ಯಾಚ್ ಹೋಗುತ್ತೆ. ಸೊ ಇದರಲ್ಲಿ ನಾವು ತ್ರೀ ಝೀರೋ ಅಂತರದಲ್ಲಿ ನಾವು ಗೆಲುವನ್ನು ಸಾಧಿಸಿದ್ದೇವೆ. Bishnoi great over at the last, and also Rohit Sharma ಅವರ tactics brilliant, and also Virat Kohli ಅವರ catch also brilliant. Thanks for watching, guys.